Agni, forever on fire.
ಇನ್ನು ಈ ಒಂದು ಅತ್ಯಾಚಾರ ಪ್ರಕರಣ ಏನ್ ದಾಖಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ಸಂತ್ರಸ್ತೆಯನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡಲಾಗತ್ತೆ. ಇವತ್ತೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡಲಾಗತ್ತೆ. ಖಾಸಗಿ ರೆಸಾರ್ಟ್ಗೆ ಕರೆದೊಯ್ದು ಅಧಿಕಾರಿಗಳು ಸ್ಥಳ ಮಹಜರು ಮಾಡಲಿದ್ದಾರೆ. ಕಗ್ಗಲಿಪುರ ಠಾಣಾ ಪೊಲೀಸರು ಇವತ್ತು ಸ್ಥಳ ಮಹಜರು ಮಾಡಲಿದ್ದಾರೆ. ಯಾಕಂದ್ರೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ ಅವರ ವಿರುದ್ಧ. ಬಹಳಷ್ಟು ಗಂಭೀರವಾಗಿರುವಂತಹ ಪ್ರಕರಣ, ಸೆಕ್ಷನ್ಗಳು ಕೂಡ ಬಹಳಷ್ಟು ಗಂಭೀರವಾಗಿರುವಂಥದ್ದು. ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಖಾಕಿ ಪಡೆ ಸಂಗ್ರಹಣೆ ಮಾಡಲಿದೆ. ಯಾವಾಗ ನಡೆದಿರುವಂತಹ ಪ್ರಕರಣ ಇದು, ಯಾವಾಗ ಅತ್ಯಾಚಾರ ನಡೀತು, ಯಾವ ಸಂದರ್ಭದಲ್ಲಾಯಿತು. ಇನ್ನು ಅದೇ ರೀತಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CCTV ಫುಟೇಜ್ಗಳು ಏನಾದರೂ ಸಿಗತ್ತಾ, ಯಾರು ಸಂತ್ರಸ್ತ ಇದ್ದಾರೆ ಅವರನ್ನ ಆ ರೆಸಾರ್ಟ್ಗೆ ಕರೆದುಕೊಂಡು ಹೋಗುವಂತಹ ಏನೋ ಫುಟೇಜ್ ಏನಾದರೂ ಸಿಗತ್ತಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ ಖಾಕಿ ಪಡೆ ಮುಂದಾಗ್ತಾ ಇದೆ. ಇನ್ನು ಬಹಳಷ್ಟು ಗಂಭೀರವಾಗಿರುವಂತಹ ಪ್ರಕರಣ ದಾಖಲಾಗಿರುವ ಕಾರಣಕ್ಕಾಗಿ 24 ಗಂಟೆಗಳ ಒಳಗಾಗಿ, ಅಂದ್ರೆ ಇವತ್ತೇ ಸಂತ್ರಸ್ತೆಯನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡಲಾಗತ್ತೆ. ಯಾವ ಖಾಸಗಿ ರೆಸಾರ್ಟ್ ಅಂತ ಹೇಳಲಾಗ್ತಾ ಇದೆಯಲ್ವೇ, ಅದೇ ಖಾಸಗಿ ರೆಸಾರ್ಟ್ಗೆ ಕರೆದೊಯ್ದು ಸ್ಥಳ ಮಹಜರು ಮಾಡಲಾಗತ್ತೆ. ಯಾವ ಸ್ಥಳದಲ್ಲಿ ಅತ್ಯಾಚಾರ ಆಯಿತು, ಯಾರ್ಯಾರಿದ್ರು, ಏನು ಎತ್ತ, ಕಿಡ್ನಾಪ್ ಏನಾದರೂ ಮಾಡಿದ್ರ ಅಥವಾ ಬೇರೆ ಏನಾದರೂ ಬೆದರಿಕೆ ಒಡ್ಡಿ ಆ ಮಹಿಳೆಯನ್ನ ಕರೆದಿದ್ರ ಅಥವಾ ಪುಸಲಾಯಿಸಿ ಏನಾದರೂ ಕರೆದ್ರ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇವತ್ತು ಮಾಹಿತಿಗಳನ್ನ ಕಲೆ ಹಾಕಲಿದ್ದಾರೆ. ಸಂತ್ರಸ್ತೆಯನ್ನ ಕರೆದೊಯ್ದು ಅಧಿಕಾರಿಗಳು ಸ್ಥಳ ಮಹಜರು ಮಾಡ್ತಾರೆ. ಇನ್ನು ಖಾಸಗಿ ರೆಸಾರ್ಟ್ಗೆ ಕರೆದೊಯ್ದು ಸ್ಥಳ ಮಹಜರನ್ನ ಮಾಡಲಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸಾಕ್ಷ್ಯಗಳನ್ನ, ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾರೆ. ಯಾವ ರೂಮ್ನಲ್ಲಿ ಈ ಒಂದು ಅತ್ಯಾಚಾರ ಆಯಿತು, ಯಾವ ಸ್ಥಳದಲ್ಲಿ ಅತ್ಯಾಚಾರ ಆಯಿತು, ಆ ಸ್ಥಳದಲ್ಲಿ ಲಭ್ಯವಿರುವಂತಹ ಸಾಕ್ಷ್ಯಾಧಾರಗಳು ಏನು, ಅದೆಲ್ಲವನ್ನೂ ಕೂಡ ಅಧಿಕಾರಿಗಳು ಕಲೆ ಹಾಕಲಿದ್ದಾರೆ. CCTV footage ಏನಾದರೂ ಸಿಗತ್ತಾ, ಮುನಿರತ್ನ ಅವರು ಆ ಸ್ಥಳದಲ್ಲಿ ಇದ್ರ, ಇನ್ನು ಏನು ಸಂತ್ರಸ್ತೆ ದೂರು ದಾಖಲು ಮಾಡಿದ್ದಾರೆ ಅವರು ಕೂಡ ಆ ರೆಸಾರ್ಟ್ಗೆ ಹೋಗಿದ್ರ ಅಥವಾ ಅವರನ್ನ ಕಿಡ್ನಾಪ್ ಏನಾದರೂ ಮಾಡ್ಲಾಯ್ತಾ ಅಥವಾ ಪುಸಲಾಯಿಸಿ ಯಾರಾದರೂ ಕರೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡಿದ್ರ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ಮಾಹಿತಿಗಳನ್ನ ಕಲೆ ಹಾಕ್ತಾರೆ. ಇನ್ನು ಅದೇ ರೀತಿ 7 ಜನ ಇದ್ದಾರೆ ಈ ಒಂದು ಪ್ರಕರಣದಲ್ಲಿ. 7 ಜನ ಏನಿದ್ದಾರೆ, ಪ್ರತಿಯೊಬ್ಬರ ಪಾತ್ರ ಏನು? ಯಾಕಂದ್ರೆ ಮುನಿರತ್ನ ಅವರು A1 ಆರೋಪಿಯಾಗಿದ್ದಾರೆ. ಮುನಿರತ್ನ ಅವರೇ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ, FIR ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನುಳಿದ ಆರೋಪಿಗಳು ಯಾರಿದ್ದಾರೆ, ಅವರು ಏನಾದರೂ ಅತ್ಯಾಚಾರ ಮಾಡಿದ್ರ ಅಥವಾ ಯಾರಾದರೂ ಪುಸಲಾಯಿಸಿ ಅವಳನ್ನ ಕರೆದುಕೊಂಡು ಬರುವಂತಹ ಕೆಲಸವನ್ನ ಮಾಡಿದ್ರ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ಇವತ್ತು ಮಾಹಿತಿ ಕಲೆ ಹಾಕಲಿದ್ದಾರೆ. ಖಾಸಗಿ ರೆಸಾರ್ಟ್ಗೆ ಕರೆದೊಯ್ದು ಸ್ಥಳ ಮಹಜರು ಮಾಡಲಿದ್ದಾರೆ. ಇನ್ನು ಸ್ಥಳದಲ್ಲಿ ಏನೆಲ್ಲ ಸಾಕ್ಷ್ಯಾಧಾರಗಳು ಸಿಗುತ್ತೆ, ಏನೆಲ್ಲ ಮಾಹಿತಿಗಳು ಲಭ್ಯವಾಗುತ್ತೆ ಅದೆಲ್ಲವನ್ನೂ ಕೂಡ ಅಧಿಕಾರಿಗಳು ಇವತ್ತು ಕಲೆ ಹಾಕಲಿದ್ದಾರೆ.